ಭಾರತೀಯ ಜನತಾ ಪಾರ್ಟಿ ಮತ್ತು ಅವರ ಒಕ್ಕೂಟನ ಸೋಲಿಸಬೇಕಾಗಿದೆ ಅಂತಂದ್ರೆ ಅವರದ್ದು ಒಂದೇ ಉದ್ದೇಶ ಆಗಿದೆ, ನಾನು ಹೇಳಿದ್ದಾಗಬೇಕು, ನಾನು ಹೇಳಿದಾಗ ನಡಿಬೇಕು. ಇಲ್ಲಿ ಯಾವುದೇ ಪ್ರಜಾಪ್ರಭುತ್ವದ ಅಸ್ತಿತ್ವ ಇಲ್ಲ. ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ನಾವಿದ್ದೀವಿ ಅಂತ ಹೇಳಿದಂಥ ನಿಮ್ಮ karwar ನಾಯಕರು ಇದುವರೆಗೂ ಏನು ಕ್ರಮನೇ ತಗೊಳಕ್ಕಾಗದೇ ಇದ್ದಾಗ ಅವರ ಮೌತ್ ಪೀಸ್ ಇರ್ಬೋದು, ಸಂವಿಧಾನ ಬದಲಾವಣೆಯ ಚಿಂತನೆಯನ್ನು ಕೂಡ ಈ ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರು ಮತ್ತು ಶಾರವರು ಚಿಂತನೆ ಮಾಡಿರೋ ಮಾತನ್ನೇ ಅವ್ರು ಆಡಿದ್ದಾರೆ ಅನ್ಸುತ್ತೆ. ಇವತ್ತು ಅವರಿಗೆ ಟಿಕೆಟ್ ಕೊಡ್ತಾರೋ ಬಿಡ್ತಾರೋ ಅದು ಎರಡನೇ ಭಾಗ, ಅವರು ಅವರ ಪಕ್ಷದ ಇಷ್ಟ. ಆದ್ರೆ ಕೊಟ್ಟರು ಅಂತ ಅಂದ್ರೆ ಸಂಪೂರ್ಣ ತೀರ್ಮಾನ ಆಗುತ್ತೆ. ಏನಂತಂದ್ರೆ ಇವರು ಸಂವಿಧಾನವನ್ನೇ ಅಂಬೇಡ್ಕರ್ ಸಂವಿಧಾನವನ್ನು ಬದಲಾವಣೆ ಮಾಡಿ RSS ಸಂವಿಧಾನವನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಈ ಸರಿ ಚುನಾವಣೆ ಆದರೆ ಮುಂದೆ ನಮ್ಮ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ, ಸಂವಿಧಾನಕ್ಕೆ ಉಳಗಾಲವಿಲ್ಲ. ಇದ್ರ ಜೊತೆಯಲ್ಲಿ ಚುನಾವಣೆಗಳೇ ಆಗುತ್ತೋ ಇಲ್ವೋ, ಏಕಮೇವಾದ್ವಿತೀಯ ಸರ್ವಾಧಿಕಾರದ ಅಧಿಕಾರ ಬರುತ್ತೆ ಅಂತಕ್ಕಂಥ ಗುಮಾನಿ ಇರೋದ್ರಿಂದ ನಾವು ಇವತ್ತು ದಿವಸ ಅದರ ವಿರುದ್ಧವಾಗಿ ಟೀಕೆ ಮಾಡ್ತಾ ಚುನಾವಣೆಯನ್ನ ಮಾಡಿ ಗೆಲ್ಲಿಸಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಅವರ ಒಕ್ಕೂಟನ ಸೋಲಿಸಬೇಕಾಗಿದೆ ಅಂತಂದ್ರೆ ಅವರದ್ದು ಒಂದೇ ಉದ್ದೇಶ ಆಗಿದೆ, ನಾನು ಹೇಳಿದ್ದಾಗಬೇಕು, ನಾನು ಹೇಳಿದಾಗ ನಡಿಬೇಕು. ಇಲ್ಲಿ ಯಾವುದೇ ಪ್ರಜಾಪ್ರಭುತ್ವದ ಅಸ್ತಿತ್ವ ಇಲ್ಲ. ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ನಾವಿದ್ದೀವಿ ಅಂತ ಹೇಳಿದಂಥ ನಿಮ್ಮ karwar ನಾಯಕರು ಇದುವರೆಗೂ ಏನು ಕ್ರಮನೇ ತಗೊಳಕ್ಕಾಗದೇ ಇದ್ದಾಗ ಅವರ ಮೌತ್ ಪೀಸ್ ಇರ್ಬೋದು, ಸಂವಿಧಾನ ಬದಲಾವಣೆಯ ಚಿಂತನೆಯನ್ನು ಕೂಡ ಈ ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರು ಮತ್ತು ಶಾರವರು ಚಿಂತನೆ ಮಾಡಿರೋ ಮಾತನ್ನೇ ಅವ್ರು ಆಡಿದ್ದಾರೆ ಅನ್ಸುತ್ತೆ. ಇವತ್ತು ಅವರಿಗೆ ಟಿಕೆಟ್ ಕೊಡ್ತಾರೋ ಬಿಡ್ತಾರೋ ಅದು ಎರಡನೇ ಭಾಗ, ಅವರು ಅವರ ಪಕ್ಷದ ಇಷ್ಟ. ಆದ್ರೆ ಕೊಟ್ಟರು ಅಂತ ಅಂದ್ರೆ ಸಂಪೂರ್ಣ ತೀರ್ಮಾನ ಆಗುತ್ತೆ. ಏನಂತಂದ್ರೆ ಇವರು ಸಂವಿಧಾನವನ್ನೇ ಅಂಬೇಡ್ಕರ್ ಸಂವಿಧಾನವನ್ನು ಬದಲಾವಣೆ ಮಾಡಿ RSS ಸಂವಿಧಾನವನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಈ ಸರಿ ಚುನಾವಣೆ ಆದರೆ ಮುಂದೆ ನಮ್ಮ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ, ಸಂವಿಧಾನಕ್ಕೆ ಉಳಗಾಲವಿಲ್ಲ. ಇದ್ರ ಜೊತೆಯಲ್ಲಿ ಚುನಾವಣೆಗಳೇ ಆಗುತ್ತೋ ಇಲ್ವೋ, ಏಕಮೇವಾದ್ವಿತೀಯ ಸರ್ವಾಧಿಕಾರದ ಅಧಿಕಾರ ಬರುತ್ತೆ ಅಂತಕ್ಕಂಥ ಗುಮಾನಿ ಇರೋದ್ರಿಂದ ನಾವು ಇವತ್ತು ದಿವಸ ಅದರ ವಿರುದ್ಧವಾಗಿ ಟೀಕೆ ಮಾಡ್ತಾ ಚುನಾವಣೆಯನ್ನ ಮಾಡಿ ಗೆಲ್ಲಿಸಬೇಕಾಗಿದೆ.